ಇವ್ರ ತಲೆ ಒಳಗಡೆ ಬುದ್ಧಿ ಇಲ್ಲ. ಅವ್ನು ಯಾವ ನರಸಿಂಹಮೂರ್ತಿ ಅಂತೆ ಜಿಲ್ಲಾ ಪಂಚಾಯತಿನೋ ಮನೇನೋ ಸ್ಟ್ರೈಕ್ ಮಾಡಿದ್ನಂತೆ. ಅರ್ಜಿ ಕೊಡೋರೆ ಸ್ಟ್ಯಾಂಡರ್ಡ್ ಆದ್ರು ಶಾಸಕರು ವೀಕ್ ಆದ್ರ ಹಂಗಾರೆ? ಶಾಸಕರ ಬಗ್ಗೆ ಅಯೋಗ್ಯ ಅಂತರು, ಅಯೋಗ್ಯ ಶಾಸಕ ಇನ್ನೊಂದು ಮತ್ತೊಂದು ಅಂತ ಪದ ಬಳಕೆ ಮಾಡಲೇ ಇಲ್ಲ ನಾವು. ನಮಗೂ ಜ್ಞಾನ ಐತೆ, ಶಾಸಕರ ಬಗ್ಗೆ ಗೌರವ ಐತೆ. ಇವತ್ತು ನೀವು ಅನುಭವಿಸ್ತಾ ಇದ್ದೀರಲ್ಲ ಅಧಿಕಾರನ, ಆ ಅಧಿಕಾರ ನರಸಿಂಹಮೂರ್ತಿ ಬೆಡ್ ಮಂಜಣ್ಣವ್ರು ಸೇರಿ ಶಂಕರೇಗೌಡರು ಸೇರಿ ನಾವೆಲ್ಲ ಸೇರಿ ಅದನ್ನ ಅಧಿಕಾರ ತಗೊಂಬಂದಿದ್ದು. 18 ಸಾವಿರ ಜನ ಸೇರ್ಸೋಂಥ ತಾಕತ್ತು NDA ಕಾರ್ಯಕರ್ತರುಗಳಿಗಿದೆ.
ಯಾರು RTI ಹಾಕಂತಿದ್ರೆ ಒಂದು ತಿಂಗಳ ಒಳಗಡೆ ಸಚಿವರನ್ನ ಕರ್ಕೊಂಡ್ಬಂದು ಶಂಕುಸ್ಥಾಪನೆ
ಸರ್ಕಾರದಲ್ಲಿ ಮಾಡ್ಲಿ ತಗೊಳ್ರಿ ಅನ್ಮೋದ್.
ಅಲ್ಲ, ಈಗ ನೋಡಿ, ಒಂದು ವಿಷಯ ಕೆಂಪೇಗೌಡರು ಆಗಲಿ ಅಲ್ಲಿ ಏನು ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ ನಮ್ಮ ಚಿಕ್ಕಪ್ಪ ಅವರು TV Siddappa ಅವರಾಗಲಿ, ಅವ್ರಿಗೆ ಒಂದಿಷ್ಟು ಮಾಹಿತಿ ಕೊರತೆಗಳು ಇರ್ತದೆ. ಅದರಲ್ಲಿ ಎಸ್ಪೆಷಲಿ ನಮ್ಮ ಚಿಕ್ಕಪ್ಪ ಅವ್ರಿಗಂತೂ ಪೂರ್ತಿ ಮಾಹಿತಿ ಕೊರತೆ. ಅವ್ರು ಯಾರೋ ಹೇಳಿದ್ರು ಗ್ರಾಮ ಪಂಚಾಯತಿಲಿ 20,000 ರೂಪಾಯಿದು 20,000 ರೂಪಾಯಿ ವೋಚರ್ ಇದ್ದಾರಂತೆ, 2,000 ರೂಪಾಯಿ ಮಡಿಕೊಂಡು ಮಿಕ್ಕಿದ ಕೆಲಸ ಮಾಡಿಸಿ ಮಿಕ್ಕಿದ ಕಾಸು ಮಡಿಕಂತಾರಂತೆ ಅಂತ ಆ ಥರ ಯಾರೋ ಹೇಳಿದ್ರು ಅಂತ ಹೇಳ್ತಾರೆ. ಯಾರು ಹೇಳಿದ್ರು ಗ್ರಾಮ ಪಂಚಾಯತಿ ಮೆಂಬರ್ ಅಂತ ಹೆಸರನ್ನ ಹೇಳಬೇಕು. ಪಂಚಾಯತಿಲಿ ಅವೆಲ್ಲ ನಡೆಯಲ್ಲ. ಆಮೇಲೆ ಪ್ರಬಲವಾದಂಥ ಕ್ಯಾಂಡಿಡೇಟ್ ಕೆಂಪೇಗೌಡರನ್ನೇ 5 ವರ್ಷದಿಂದ ಪಂಚಾಯತಿಲಿ ಇದ್ಕೊಂಡು ಪಂಚಾಯತಿಲಿ ಈ ಥರದ ಒಂದು ಅವ್ಯವಹಾರ ನಡೀತದೆ ಅಂತ ಹೇಳಿ ಆಪಾದನೆ ಮಾಡೋರು ಇವ್ರೇನು ಮಾಡ್ತಾ ಇದ್ದಾರೆ ಹಂಗಾರೆ? ಇವತ್ತಿನ ತನಕ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡೋ ತನಕನೂ ಏನು ಮಾಡ್ತಾ ಇದ್ದಾರೆ ಅವರು? ಅದು ಸಂಬಂಧಪಟ್ಟಂಥ ದಾಖಲೆ ಇಟ್ಕೊಂಡು CO ಇದ್ದಾರೆ, ಜಿಲ್ಲಾ ಪಂಚಾಯತಿ CO ಲೆವೆಲಲ್ಲಿ ಒಂದು ತನಿಖೆ ಮಾಡಿಸಿ ಅವ್ರು ಮಾತಾಡಬೇಕು. ಮತ್ತು ಈಗ ಚಾಮಯ್ಯನ ಕೆರೆ ಬಗ್ಗೆ ಹೇಳ್ತಾ ಇದ್ದಾರೆ, RTIನಲ್ಲಿ ಯಾರೋ ಅರ್ಜಿ ಹಾಕ್ತಾರೆ ಅಂತ. ನಮ್ಗೆ RTI party ಬಗ್ಗೆ ನಮ್ಗೆ ಇವತ್ತಿನವರೆಗೂ ಯಾವುದೋ ಮಾಹಿತಿಗಳು ಅಷ್ಟು ಇದಿಲ್ಲ. ನಮ್ಗೆ ಯಾರೋ RTI ಹುಡುಗರು ಗೊತ್ತೂ ಇಲ್ಲ ನಮಗೆ. ಇಲ್ಲಿ ಒಂದು ಸಂತೆ ಮೈದಾನ ಮಾಡಿದ್ದಾರೆ, ಇನ್ನೊಂದು ಕಡೆ ಪೊಲೀಸ್ ಸ್ಟೇಷನ್ ಆಗಿದೆ. ಇವತ್ತು ಕಾಲ ಮಿಂಚಿಲ್ಲ, ಸಂತೆ ಮೈದಾನಕ್ಕೆ ಎಷ್ಟು ಬೇಕೋ ಅಷ್ಟು ಜಾಗ ಇಟ್ಕೊಂಡು ಕೆರೆನೂ ಜೀವಂತವಾಗಿ ಉಳಿಸ್ಕೊಂಡು, ನೀವು ಮಳೆಗಾಲದಲ್ಲಿ ಬಂದು ನೋಡಿದ್ರೆ ಇಡೀ ಸಂತೆ ಪೂರ್ತಿ ನೀರು ತುಂಬಿಕೊಂಡಿರ್ತದೆ. ಇದು ಜೀವಂತ ಕೆರೆ, ಇದು ಮೃತ ಕೆರೆ ಅಲ್ಲ. ಇದನ್ನೇನೋ ನಮ್ಮಲ್ಲೇ ಇರೋಂಥ ಅವ್ಯವಸ್ಥೆಗೋಸ್ಕರವಾಗಿ ಈ ಕೆರೆ ಮುಚ್ಚಿದ್ದಷ್ಟೇ. ಯಾವುದೇ ಕೆರೆಗಳನ್ನ ಆಮೇಲೆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರವಾಗಿ ಯಾವುದೇ ಕೆರೆನೂ ಮುಚ್ಚಲಿಕ್ಕೆ ಅವಕಾಶ ಇಲ್ಲ. ಇವ್ರ ತಲೆ ಒಳಗಡೆ ಬುದ್ಧಿ ಇಲ್ಲ. ಇಲ್ಲಿ ಬಂದು BMTC bus stand ಮಾಡ್ತೀವಿ ಅಂತ ಹೇಳಿದ್ರೆ BMTC ಅವರಿಗೆ ಬಸ್ ಸ್ಟ್ಯಾಂಡ್ಗೆ ಅದನ್ನು ಹ್ಯಾಂಡ್ ಓವರ್ ಮಾಡಬೇಕು. ನೀವು ಕೆರೆನ ಹೆಂಗೆ ಹ್ಯಾಂಡ್ ಓವರ್ ಮಾಡ್ತೀರಾ? ಚಾಮಯ್ಯನ ಕೆರೆ 5 ಎಕರೆ ಚಿಲ್ಲರೆ ಜಾಗ ಅಂತ ಹೇಳಿ ಅದು RTCಲಿ ಐತೆ, ಯಾರು RTI ಹಾಕ್ಬೇಕಾದಿಲ್ಲ. ಅದನ್ನು ಚೇಂಜ್ ಮಾಡಬೇಕಾಗಿರೋರು DC ಇಂದ ಹಿಡಿದು ತಹಸೀಲ್ದಾರಿಂದ ಹಿಡಿದು RTC change ಮಾಡಬೇಕು. ಅದು ಹೆಂಗೆ ಚೇಂಜ್ ಮಾಡೋಕ್ಕಾಗತ್ತೆ? ಸರ್ಕಾರದಲ್ಲಿರೋಂಥ ಕೆರೆನ ಯಾವುದನ್ನು ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಗೌರ್ಮೆಂಟು ಪಾಲಿಸಿ ಮ್ಯಾಟ್ರು ಗೌರ್ಮೆಂಟ್ನವ್ರು ಚೇಂಜ್ ಮಾಡಬೇಕು. ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಸಚಿವ ಸಂಪುಟದಲ್ಲಿ ಇದು ಮೃತ ಕೆರೆ ಅಂತ ಘೋಷಣೆ ಮಾಡಿ ಇದನ್ನ ಅವರು ಬಸ್ ಸ್ಟ್ಯಾಂಡ್ ಮಾಡಬೇಕಾಗತ್ತೆ. ಸುಮ್ಮನೆ ಮಾಹಿತಿ ಕೊರತೆಯಿಂದ ಸುಮ್ಮನೆ ಲೋಕಲಲ್ಲಿ ಯಾರೋ ಒಬ್ರು ಅರ್ಜಿ ಕೊಟ್ಟರು ಮಾಡೋಕ್ಕಾಗಲಿಲ್ಲ, ಅಲ್ಲೆಲ್ಲ ಆಸ್ಪತ್ರೆ ಮಾಡ್ತಿದ್ದೋ ಒಂದು ಅರ್ಜಿ ಕೊಟ್ಟರು ಆಸ್ಪತ್ರೆ ಮಾಡೋಕ್ಕಾಗಲಿಲ್ಲ ಅಂದರೆ ಅರ್ಜಿ ಕೊಡೋರೆ ಸ್ಟ್ಯಾಂಡರ್ಡ್ ಆದರು ಶಾಸಕರು ವೀಕ್ ಆದ್ರೆ ಹಂಗಾರೆ ಶಾಸಕರೇ ವೀಕ್ ಆದರು ಯಾರೋ 4 ಜನ ಅರ್ಜಿ ಕೊಡೋರೇ ಸ್ಟ್ರಾಂಗ್ ಆದ್ರು ಅನ್ನೋ ಲೆಕ್ಕದಲ್ಲಿ ಕೆಂಪೇಗೌಡ ಹೇಳ್ತಾರೆ. ಅದಕ್ಕೆ ಮಾಹಿತಿನ ದಯವಿಟ್ಟು ಯಾವುದೇ ತಪ್ಪು, ಈಗ ಯಾವ್ದಾರ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಬೇಕಾದಾಗ ತಪ್ಪು ತಪ್ಪು ಮಾಹಿತಿಗಳನ್ನ ಕೊಡೋದು ಕಮ್ಮಿ ಮಾಡಬೇಕು. ಮತ್ತು ಎರಡನೇದು, ನಮ್ಮ ಚಿಕ್ಕಪ್ಪ ಅವರು ಸಿದ್ದಪ್ಪ ಅವರು ಕುಂಡಿಸ್ಕೊಂಡು ಅವ್ರ ಹತ್ರ ಒಂದಷ್ಟು ಮಾತಾಡ್ಸಿದ್ರು, ಏನೋ ಒಂದು 15, 18 ಪ್ಲಸ್ 3 ಜನ ಇದ್ರು ಅಂತೇಳಿ. 18,000 ಜನ ಸೇರಿಸೋಂಥ ತಾಕತ್ತು NDA ಕಾರ್ಯಕರ್ತರುಗಳಿಗಿದೆ. ಅದನ್ನು ಮರ್ತ್ಬಿಡಿ ನೀವು ದಯವಿಟ್ಟು. ಈ ಮೂಲಕ ನಾನು ನಿಮ್ಗೆ ಹೇಳ್ತಾ ಇರೋದು. ಆಮೇಲೆ ಎರಡನೇದೇನಪ್ಪ ಅಂದರೆ, ನೀವೇನೋ ಒಂದು ಆಸೆ ಇಟ್ಕೊಂಡಿದ್ದೀರಾ BDCC ಬ್ಯಾಂಕಲ್ಲಿ ಏನೋ ಡೈರೆಕ್ಟರ್ಗಳಿಗೇನೋ, ಅದು ಆಲ್ರೆಡಿ ಆಲೇ ಕೆಂಪೇಗೌಡರಿಗೆ ಟವಲ್ ಹಾಕಿದ್ದಾರೆ, ಆಲ್ರೆಡಿ ಕೆಂಪೇಗೌಡರಿಗೆ ಅದು ಕನೆಕ್ಟಿವಿಟಿ ಆಗಿದೆ. ಅದರಿಂದ ನಿಮ್ಗೇನು ಅದರಲ್ಲೇನು ಯಾವುದೋ ಒಂದು ಅವಕಾಶ ಸಿಗಲ್ಲ. ನೀವು ತುಂಬ ಹುಮ್ಮಸ್ಸಿಂದ ಬಂದು ಪಾಪ ಏನೋ ಮೊನ್ನೆ ಮಾತಾಡೋದ್ರಿಂದ ಏನು ಉಪಯೋಗ ಇಲ್ಲ. ಆಮೇಲೆ ಊರಿನ ಅಭಿವೃದ್ಧಿ ವಿಚಾರದಲ್ಲಿ ನಾವು ಕೇಳಿದ್ದೇನೆಂದರೆ, ಶಾಸಕರ ಬಗ್ಗೆ ಅಯೋಗ್ಯ ಅಂತರು, ಅಯೋಗ್ಯ ಶಾಸಕ ಇನ್ನೊಂದು ಮತ್ತೊಂದು ಅಂತ ಪದ ಬಳಕೆ ಮಾಡಲೇ ಇಲ್ಲ ನಾವು. ನಮಗೂ ಜ್ಞಾನ ಐತೆ, ಶಾಸಕರ ಬಗ್ಗೆ ಗೌರವ ಐತೆ. ಶಾಸಕರು ಅಂದರೆ 6 ಲಕ್ಷ ಜನಕ್ಕೆ ಪ್ರತಿನಿಧಿಯಾಗಿದ್ದಾರೆ. ನಾವು ಕೇಳಿದ್ದೇನಂತಂದ್ರೆ, ಈ ಪ್ರತಿಭಟನೆ ಮೂಲಕ ಮನವಿ ಮಾಡ್ತಾ ಇದೀವಿ ಅಂತ ಹೇಳಿದ್ವಿ. ನಮ್ದು ಏನು ಮಾತಾಡಿದೀವಿ ನಾವು ಪ್ರತಿ ಪದನೂ ಅವ್ರು ಒಂದ್ಸತಿ ಮೀಡಿಯಾದಲ್ಲಿ ಚೆಕ್ ಮಾಡ್ಕೊಬೇಕು. ಅಪ್ಪನ ಗುಟ್ಟವ್ರಂತ ಅವ್ವನ್ ಗುಟ್ಟವ್ರಂತ ಅಂತ ಎಲ್ಲ ಮಾತಾಡಿದ್ರಂತೆ ಅಂತ ಕೆಂಪೇಗೌಡರು ನಿಮ್ಮ ಇದರಲ್ಲಿ ಹೇಳಿದ್ದಾರೆ. ಪದಗಳನ್ನ ಅಟ್ಲೀಸ್ಟ್ ನೋಡ್ಬೇಕು ಅವರು. ಆಮೇಲೆ ಶಾಸಕರು ಏನು ಮಾಡಬೇಕು ಅಂದ್ರೆ, ಅಟ್ಲೀಸ್ಟ್ ಇವ್ರು ಏನು ಹೇಳ್ತಾರೋ ಅದನ್ನ ಎರಡು ಸತಿ ಸೋಸಿ ಕಿವಿಗೆ ಹಾಕೊಬೇಕು ಅವರು. ಕೆಂಪೇಗೌಡರು ಹೇಳಿದ್ನ ಡೈರೆಕ್ಟಾಗಿ ಕಿವಿಗೆ ಹಾಕೊಂಬಿಟ್ಟು ಅದಕ್ಕೆ ಇನ್ನೇನೋ ಒಂದು ಸ್ಟೇಟ್ಮೆಂಟ್ ಕೊಡೋದು. ಅವ್ನು ಯಾವನೋ ನರಸಿಂಹಮೂರ್ತಿ ಅಂತೆ ಜಿಲ್ಲಾ ಪಂಚಾಯತಿನೋ ಮನೇನೋ ಸ್ಟ್ರೈಕ್ ಮಾಡಿದಂತೆ, ನಾವು ಹಂಗೆಲ್ಲ ಮಾತಾಡಲ್ಲ. ಅವ್ರು ಹಿರಿಯರಿದ್ದಾರೆ, ನಮಗಿನ ವಯಸ್ಸಿನಲ್ಲಿ ದೊಡ್ಡವರಿದ್ದಾರೆ. ಅಟ್ಲೀಸ್ಟ್ ಅವ್ರು ಯಾವನೋ ಅಂದಿದ ತಕ್ಷಣ ನಮಗೇನು ಗೌರವ ಕಮ್ಮಿ ಆಗಲ್ಲ. ಇರಲಿ, ಅವರು ನಮಗಿನ್ನ ಹಿರಿಯರಿರೋದ್ರಿಂದ ಅದನ್ನ ಅಕ್ಸೆಪ್ಟ್ ಮಾಡ್ತೀವಿ ನಾವು. ಅದೇ ರೀತಿ ನಾವು ಶಾಸಕರನ್ನ ಮಾತಾಡೋಕ್ಕೂ ಹೋಗಲ್ಲ. ನಮ್ಗೆ ಗೊತ್ತೈತೆ ಶಾಸಕರಿಗೆ ಏನು ಗೌರವ ಕೊಡಬೇಕು ಅಂತೇಳಿ. ಕೆಂಪೇಗೌಡರು ಎರಡು ವಿಚಾರನ ಚೆನ್ನಾಗಿ ಇಟ್ಕೊಬೇಕು. ಬ್ರೆಡ್ ಮಂಜಣ್ಣವ್ರದಿಂದ ಜಿಲ್ಲಾ ಪಂಚಾಯತಿ ಮೆಂಬರ್ ಆದರೂ ಒಂದ್ಸತಿ ಹಿಂದಿರುಗಿ ನೋಡ್ಕೊಳ್ಳಿ ಅಂತ. ಇವತ್ತು ನೀವು ಅನುಭವಿಸ್ತಾ ಇದ್ದೀರಲ್ಲ ಅಧಿಕಾರನ, ಆ ಅಧಿಕಾರ ನರಸಿಂಹಮೂರ್ತಿ ಬ್ರೆಡ್ ಮಂಜಣ್ಣವ್ರು ಸೇರಿ ಶಂಕರೇಗೌಡರು ಸೇರಿ ನಾವೆಲ್ಲ ಸೇರಿ ಅದನ್ನು ಅಧಿಕಾರ ತಗೊಂಬಂದಿದ್ದು. ಮಂಜಣ್ಣವ್ರು ಇಲ್ದಾಗ ನಿಮ್ಗೆ ಅಧಿಕಾರ ಸಿಕ್ಕಿದ್ದು. ಆಯಿತು, ನೀವು ಜನಗಳ ಹತ್ರ ಹೋಗಿದ್ರೆ 2.5 ಲಕ್ಷ ರೂಪಾಯಿ ಖರ್ಚು ಮಾಡಿ ಬಾಡಿಗೆ ಬರಂಗೆ ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ದೀರಾ. ಹಿಂದೆ ಸಿದ್ದಪ್ಪ ಅವರು 10 ವರ್ಷ ಅವರು ಸೊಸೈಟಿ ಅಧ್ಯಕ್ಷ ಆಗಿದ್ರು. ಜನದ ಮುಂದೆ ಹೋದಾಗ ನೀವು ಇಬ್ಬರೇ ಗೆದ್ದಿದ್ದು ಅಲ್ಲಿ. ಒಬ್ರು 2 ಓಟಿಂದ ಗೆದ್ರ, ಒಬ್ರು 10 ಓಟಿಂದ ಗೆದ್ರ. ಹಿಂದಿರುಗಿ ಯಾರು ನೋಡ್ಕೊಬೇಕು? ಬ್ರೆಡ್ ಮಂಜಣ್ಣವ್ರದ್ದು ರಾಜಕಾರಣಕ್ಕೆ ಬರೋದ್ರಿಂದ ಸ್ಟಾರ್ಟ್ ಮಾಡಿ ಕೊನೆಗೆ ಅವ್ರು ಜೀವಂತವಾಗಿ ಇರೋ ತನಕನೂ ನಮ್ಮ ಜೊತೆಲಿ ಅವ್ರ ಅಧಿಕಾರನ ಹಂಚ್ಕೊಂಡು ಊರಿಗೆ ಒಳ್ಳೆ ಕೆಲಸ ಮಾಡ್ಕೊಂಡೇ ಬಂದಿರೋದು. ಅದರಿಂದ ಬ್ರೆಡ್ ಮಂಜಣ್ಣವ್ರು ಚೇರ್ಮನ್ ಮಾಡಿದಾಗಿಂದ ಹಿಡ್ದು ಮೊನ್ನೆ ಕೊನೆ ಮೂಮೆಂಟಲ್ಲಿ ಅವ್ರು ಹೋಗೋ ತನಕನೂ ಮಂಜಣ್ಣವ್ರ ಜೊತೆ ನಾವೇ ಡಿವೈಡ್ ಮಾಡೋ ಅಂತ ಪ್ರಶ್ನೆನೇ ಬರಲ್ಲ. ಇಲ್ಲಿ ಎಷ್ಟು ಜನ ಕೂತಿದ್ದೀವಿ ಹೇಳಿ NDA ಅಲ್ಲಿ ಎಲ್ಲ ಲೀಡರ್ಗಳೇನೆ, ಒಬ್ಬೊಬ್ರು 100 100 ಓಟ್ ಹಾಕ್ಸೋ ಅಂತ ಕೆಪಾಸಿಟಿ ಇರೋರ್ನೇ ಎಲ್ಲರೂ ಇಲ್ಲಿ ಬಂದು ಕೂತಿರೋದು. 18 ಜನ ಕೂತ್ಕೊಂತೀರಾ, 16 ಜನ ಕೂತ್ಕೊಂತೀರಾ. ಅವತ್ತು ನಾವು ಆ್ಯಕ್ಚುಲಿ ನಾವು ಪ್ರತಿಭಟನೆ ಮಾಡಬೇಕು ಅನ್ಕೊಂಡಿದ್ದ ಉದ್ದೇಶ ಏನಂದ್ರೆ, ಒಂದು ಮನವಿ ಪತ್ರ ಕೊಡಬೇಕು. ನಾವು ಕಂಪ್ಲೇಂಟ್ ಕೊಟ್ಟಿರೋದು ಯಾರ ಮೇಲೆ? ಕೆಶಿಪ್ ಅಧಿಕಾರಿಗಳ ಮೇಲೆ FIR book ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, 4-5 ಜನ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ, ಒಬ್ರು ಇಲ್ಲೇ ಬಿದ್ದು ಸತ್ತೋಗಿದ್ದಾರೆ, ಅದರಿಂದ ಆಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟಿರೋದು ನಾವು ಕೆಶಿಪ್ ಅಧಿಕಾರಿಗಳ ಮೇಲೆ. ಇದನ್ನ ಶಾಸಕರನ್ನ ಕೇಳಿ ಅಂತ ಹೇಳ್ತಾ ಇದ್ದೀವಿ. ಇವ್ರು ಅದನ್ನ ಬೇರೆ ತರ ಕಲ್ಪಿಸ್ಕೊಂಡು ಆನಂದ ಸರಿ ಇಲ್ಲ, ಆನಂದನ ವೈಯಕ್ತಿಕ ವಿಚಾರ ಮಾತಾಡೋದು, ಆಕರ್ಷಣೆ ಮೂರ್ತಿಯವ್ರ ಬಗ್ಗೆ ವೈಯಕ್ತಿಕ ವಿಚಾರ ಮಾತಾಡೋದು, ಶಂಕರೇಗೌಡರ ಬಗ್ಗೆ ವೈಯಕ್ತಿಕ ವಿಚಾರ ಮಾತಾಡೋದು, ಈ ನಾಗೇಶ್ ಅವ್ರ ಬಗ್ಗೆ ವೈಯಕ್ತಿಕ ವಿಚಾರ ಮಾತಾಡೋದು. ಆಮೇಲೆ ನಾನು ಜಿಲ್ಲಾ ಪಂಚಾಯತಿಯಲ್ಲಿ ಇಂಥ 92 ಪಂಚಾಯತಿನ ಪ್ರತಿನಿಧಿಸಿ ಬಂದಿದ್ದೀನಿ ನಾನು.
ನನಗೂ ಪ್ರೋಟೋಕಾಲ್ ಬಗ್ಗೆ ದೊಡ್ಡ ದೊಡ್ಡ CMಗಳ ಜೊತೆಲಿ ಪ್ರೋಟೋಕಾಲ್ ಚೇರ್ಪರ್ಸನ್ ಆಗಿ ಪ್ರೋಟೋಕಾಲ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಪಾಪ ನಾಗೇಶ್ ಅವರು, ಆನಂದ್ ಅವರು ಬಂದು ನನ್ನ ಕಿವಿಲಿ ಏನೋ ಒಂದು ಹೇಳಿದ ತಕ್ಷಣ ಕೇಳ್ಕೊಂಡು ರಾಜಕಾರಣ ಮಾಡೋ ಅಂಥದ್ದು ಆ ಥರದ ಪರಿಸ್ಥಿತಿಲಂತೂ ಇಲ್ಲ, ಮುಂದೆ ಬರೋದು ಇಲ್ಲ. ಅದರಿಂದ ಕೆಂಪೇಗೌಡರು ಕಿವಿ ಮಾತು ಹೇಳ್ತೀವಿ ನಾವು, ಊರಿನ ಅಭಿವೃದ್ಧಿ ವಿಚಾರದಲ್ಲಿ ಜೊತೆಲಿ ಸೇರಿ ಕೆಲಸ ಮಾಡಿ. ಜೆಟ್ಟಿಂಗ್ ಮಿಷಿನ್ ಥರದ ಅವಶ್ಯಕತೆ ಎಷ್ಟೈತೆ ಅಂತ ನಿಮಗೂ ಚೆನ್ನಾಗಿ ಗೊತ್ತಿದೆ. 19 ಜನ ಗೆಲ್ಸ್ಕೊಂತಿರೋ, 25 ಜನ ಗೆಲ್ಸ್ಕೊಂತಿರೋ, ಗೆಲ್ಲದೆ ಮುಖ್ಯ ಆಗಲ್ಲ. ಊರಿನ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಒಳ್ಳೆ ಕಾರ್ಯ ಇದ್ರೆ ಎಲ್ಲ ಒಟ್ಟಿಗೆ ಸೇರಿ ಮಾಡೋಣ. ಮತ್ತು ಈ ಪ್ರತಿಭಟನಾತ್ಮಕವಾದಂಥ ವಿಷಯಗಳೇನೈತೆ, ಶಾಸಕರಿಗೆ ನಾವು ಹೇಳೋದು, ದಯವಿಟ್ಟು ಯಾರನ್ನ ಏನಾರ ಒಂದು ವಿಷಯ ಹೇಳಿದಾಗ ಅದನ್ನು ಪರಾಮರ್ಶಿಸಿ ಅದ್ರ ಸರಿ ತಪ್ಪು ತಿಳ್ಕೊಂಡು ಮಾಡಿ. ಈಗ ಆಲ್ರೆಡಿ ಯಶವಂತಪುರದಲ್ಲಿ ನಿಮಗೆ ಯಾವ್ಯಾವ ಹೋಬಳಿಲಿ ಯಾವ್ಯಾವ ಪಂಚಾಯತಿಲಿ ಎಷ್ಟೆಷ್ಟು ಡ್ಯಾಮೇಜ್ ಆಗಿ ಎಂತೆಂಥ ಲೀಡರ್ಗಳು ಬಿಟ್ಟಿದ್ದೀರಾ ಅಂತ ನಿಮ್ಗೆ ಆಲ್ರೆಡಿ ಮನವರಿಕೆ ಐತೆ. ಯಾರಿಂದ ಬಿಟ್ಟಿದ್ದೀರಾ ಅಂತಲೂ ನಿಮಗೆ ಅದನ್ನ ಒಂದ್ಸತಿ ಪರಾಮರ್ಶಿಸ್ಕೊಂಡು ಮುಂದಿನ ರಾಜಕೀಯ ಜೀವನದಲ್ಲಿ ಇದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದೆ ಹೋಗ್ಬೇಕು ಅಂತ ಹೇಳಿ ಶಾಸಕರನ್ನು ಕೇಳ್ಕೊಂತೀವಿ. ಮತ್ತೆ ಆದಷ್ಟು ಬೇಗ ಈ ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸಿ ಅಂತ ನಾವು ಮನವಿ ಮಾಡ್ತೀವಿ.